Hi hello ನಮಸ್ಕಾರ, ನಾನು ನಿಮ್ಮ Amrutha and welcome back to my YouTube channel. ಇವತ್ತಿನ ವ್ಲಾಗು ಏನು ಅಂದರೆ, ಹೀಗೆ ಏನೋ ಬರ್ಕೊಂಡು ಕೂತಿದೆ, ಹಾಗೆ ನಮ್ಮ ಮಗುಗೆ ಹೋಮ್ವರ್ಕ್ ಬರೆಸ್ತಾ ಇದ್ದೆ. ನನಗೆ ಸಡನ್ನಾಗಿ ನೆನಪಾಯಿತು. ಏನು ನೆನಪಾಯಿತು ಅಂದರೆ ಬಡ್ಜೆಟ್ ನೆನಪಾಯಿತು. ಯಾಕೆ ಅಂತ ಗೊತ್ತಿಲ್ಲ. ಅಮ್ಮ ಡೋರಾಕು. ನನಗೆ ಬಡ್ಜೆಟ್ ಬಗ್ಗೆ ಒಂದು ಪರ್ಸೆಂಟಷ್ಟು ನನಗೆ ಐಡಿಯಾ ಇಲ್ಲ.
ನಾಚಿಕೆ ಆಗೋದಿಲ್ವೇ ಹೆಸ್ಕೆ ಬದ್ ಬದುಕೋದಕ್ಕೆ?
ಕಾಮಿಡಿ ಆಗಿರ್ಬೋದು, ಬಟ್ ನಂಗೆ ಬಜೆಟ್ ಬಗ್ಗೆ ಒಂದು ಪರ್ಸೆಂಟಷ್ಟು ಐಡಿಯಾ ಇಲ್ಲ. ಆದರೆ ಏನಾಯಿತು ಅಂದರೆ, ಆಮೇಲೆ ಏನೋ ಹೇಳ್ತಿದ್ದೆ ಮರ್ತೋಯ್ತು. ನನಗೆ ಅವಾಗ ಅವಾಗ ಹಂಗಾಗುತ್ತೆ.
ಆಹಾ.
ಒಂದೇ ಫ್ಲೋಲ್ಲಿ ಹೇಳ್ತಾ ಇದ್ರೆ ನೆನಪಿರುತ್ತೆ, ಇಲ್ಲ ನೆನಪಿರಲ್ಲ. ಕರೆಕ್ಟ್, ಬಡ್ಜೆಟ್ ಬಗ್ಗೆ ಮಾತಾಡ್ತಿದ್ದೆ. ಬಡ್ಜೆಟ್ ಬಗ್ಗೆ ಮಾತಾಡೋದಾದ್ರೆ ನನಗೆ ಫಸ್ಟ್ ಏನು ಗೊತ್ತಾಯಿತು ಅಂದರೆ, ಬಡ್ಜೆಟಲ್ಲಿ ಅವ್ರು ಯಾರಿದ್ದಾರೆ, ನಿರ್ಮಲಾ ಸೀತಾರಾಮನ್, ಕರೆಕ್ಟಾ ಇರ್ಬೋದೇನೋ ಅವರೇ ಅನ್ಸುತ್ತೆ. ಅವ್ರು ಅವಾಗ ಏನಾಗಿದ್ದು ಏನು ಅಂದರೆ, ನಿರ್ಮಲಾ ಸೀತಾರಾಮನ್ ಅವರಿದ್ದಾರಲ್ಲ, ಅವ್ರನ್ನ ತುಂಬ ಬೈಕೋತಾ ಇದ್ರು. ಅದು ನನಗೆ ಹೆಂಗೆ ಗೊತ್ತಾಯಿತು ಅಂದರೆ, ಇನ್ಸ್ಟಾಗ್ರಾಮ್ ಸ್ಕ್ರಾಲ್ ಸ್ಕ್ರಾಲ್ ಮಾಡಬೇಕಾದ್ರೆ ಅಲ್ಲಿ ಮೀಮ್ಸ್ ಬರುತ್ತಲ್ಲ, ಅಲ್ಲಿ ಟ್ರಾಲ್ ಮಾಡ್ತಾಯಿದ್ರು. ಅವಾಗ ನಾನು ನೋಡಿದ್ದು ಏನಿದು ಅಂತ ನೋಡಿದಾಗ ಐದು ಲಕ್ಷ ಸ್ಯಾಲ್ರಿ ಅಂದರೆ ಒಂದು ವರ್ಷದಲ್ಲಿ ಐದು ಲಕ್ಷ ಯಾರಿಗೆ ಬರುತ್ತೆ ಅವರಿಗೆ ಟ್ಯಾಕ್ಸ್ ಇದೆ ಅಂತ ಹಾಕಿದ್ರು ಅಂತ ಗೊತ್ತಾಯಿತು.
ಏಯ್ ತಗಡು,
ಅದಕ್ಕೋಸ್ಕರ ಜನ ಎಲ್ಲ ಬೈಕೊಂಡು ಟ್ರಾಲ್ ಮಾಡ್ತಾರೆ ಅಂತ ಗೊತ್ತಾಯ್ತು. ಅಲ್ಲಿವರೆಗೂ ನನಗೆ ಏನು ಎತ್ತ ಟ್ಯಾಕ್ಸ್ ಅಂದರೆ ಏನು, ಏಂತಕ್ಕೆ ಟ್ಯಾಕ್ಸಿಗೆ ಟ್ಯಾಕ್ಸ್ ಕಟ್ತಾರೆ, ಟ್ಯಾಕ್ಸ್ ಏಂತಕ್ಕೆ ಬರುತ್ತೆ ಅನ್ನೋದು ನನಗೆ ಐಡಿಯಾ ಇಲ್ಲ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊ.
ಆ ಥರ ನಾನು ಆ ಥರ ಸ್ಟಡೀಸ್ ಓದಿದ್ದೀನಿ. B com, B B A, B B M ಓದೋರ್ಗೆ mostly ಗೊತ್ತಿರ್ಬೋದು. ನಮ್ಮ ಮತ್ತು ಫ್ಯಾಷನ್ ಡಿಸೈನರ್ಸಿಗೆ ಏನು ಗೊತ್ತಿರಲ್ಲ, ಅವ್ರಿಗೂ ಗೊತ್ತಿರುತ್ತೆ, ಬಟ್ ನನಗೆ ಗೊತ್ತಿಲ್ಲ. ನಾನು ಆ ಥರ ದಡ್ಡಿ
ನಿನ್ ಜನ್ಮಕ್ಕೆ ಹೋಗೋ.
ನಾನು. ಸೊ ಇವಾಗ ಏನು ಮಾಡಿದ್ದಾರೆ ಅಂದರೆ, ಹನ್ನೆರಡು ಲಕ್ಷ ಬರೋವರೆಗೂ ಅಂದರೆ ಆ್ಯನ್ಯುವಲ್ ಇನ್ಕಮು ಯಾವುದೇ ರೀತಿ ಟ್ಯಾಕ್ಸ್ ಕಟ್ಟಂಗಿಲ್ಲ ಅಂತ ಹೇಳಿದ್ದಾರೆ. ಅಥವಾ ಹನ್ನೆರಡು ಲಕ್ಷ ಪರ್ ಆ್ಯನಮ್ ಒಂದು ವರ್ಷದಲ್ಲಿ ಬಂದರೆ ಇನ್ಕಮು ಇಲ್ಲ ಅವರಿಗೆ ಟ್ಯಾಕ್ಸ್ ಅಂತಂದಿದ್ರೆ. ಸೊ ನಾನು ಬಚಾವಾದೆ. ನಾನು ಈಗ ಒಳ್ಳೆ ನಿಮ್ಗೆ ಗೊತ್ತಿರೋಗೆ ನಾನು ಮೇಕಪ್ ಆರ್ಟಿಸ್ಟ್ ಬಿಸ್ನೆಸ್ ಮಾಡ್ತಾ ಇದ್ದೀನಿ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಆದರೆ ನನಗೆ ಒಂದು ಲಕ್ಷನೂ ಇನ್ಕಮ್ ಬರುತ್ತೆ ಒಂದು ವರ್ಷದಲ್ಲಿ ಅನ್ನೋ ಐಡಿಯಾ ಇಲ್ಲ. ಸೊ ನನಗೂ ಅದಕ್ಕೂ ಸಂಬಂಧನೇ ಇಲ್ಲ. ಆದ್ರೂ ತಿಳ್ಕೊಳ್ಳೋದು ಇಂಪಾರ್ಟೆಂಟು.
ಇವ್ನ ಯಾವನ?
ಬಟ್ ನಾನು ತಿಳ್ಕೊಂಡಿದ್ದು ಅದನ್ನ ಇನ್ಸ್ಟಾಗ್ರಾಮಿಂದ. ಅಲ್ಲಿ ಇಲ್ಲಿ ಸ್ಕ್ರಾಲ್ ಮಾಡ್ತಾ ಇದ್ದಾಗ ಟ್ರಾಲ್ ಮಾಡ್ತಿದ್ರು. ಟ್ಯಾಕ್ಸ್ ಬಗ್ಗೆ ಇಷ್ಟು ಗೊತ್ತಿದೆ, ಇದನ್ನ ಯಾವ ವ್ಲಾಗಲ್ಲಿ ಹಾಕ್ತೀನೋ ಗೊತ್ತಿಲ್ಲ. ನಾನು ಅನ್ಕೊಂಡಿದ್ದೆ ನಾನು ಟ್ಯಾಕ್ಸ್ ಕಟ್ಟಬೇಕೇನೋ ಅಂತ, ಐದು ಲಕ್ಷದೊಳಗೆ ಇನ್ಕಮ್ ಬರುತ್ತೆ, ಈಗ ನಾನು ಬಿಸ್ನೆಸ್ ಮಾಡ್ತಾ ಇದ್ದೀನಿ, ತಿಂಗಳಿಗೆ ಇಷ್ಟಿಷ್ಟು ಆಗುತ್ತೆ ಅಂತ. ಈಗ ನಾನು ಟ್ಯಾಕ್ಸ್ ಹೋಲ್ಡ್ರಲ್ಲ, ಹಾಗಾಗಿ ನಾನು ಫ್ರೀ. ಇದಕ್ಕೂ ನನಗೂ ಸಂಬಂಧನೇ ಇಲ್ಲ. ಆದರೂ ಮಾತಾಡ್ಬೇಕನ್ಸ್ತು, ಮಾತಾಡಿದ್ದೀನಿ. ಯಾಕೆ ಅಂತ ಗೊತ್ತಿಲ್ಲ. ಈಗೇನೋ ಹಿಂಗೆ ಬರಿತಾ ಇದೆ, ಲೆಕ್ಕಾಚಾರ ಮಾಡ್ತಾ ಇದೆ, ಇಷ್ಟಿರೋದು ಇಷ್ಟಾಗಿದೆ ಸಾಲ. ಸೊ ಸಾಲ ತೀರಿಸೋದು ನನ್ನ ಮೇನ್ ಉದ್ಯೋಗ ಆಗಿದೆ
ನಮ್ ಸ್ಥಿತಿ ಹೆಂಗಾಗ್ಬಿಟ್ಟದೆ ಅಂದ್ರೆ ಗೋವಿಂದಪ್ಪ.
ಈಗ. ನಾನು ಯಾವುದೇ ರೀತಿ ಟ್ಯಾಕ್ಸ್ ಕಟ್ಟಂಗಿಲ್ಲ. ನಂಗೆ ಬಂದಿರೋ ದುಡ್ಡೆಲ್ಲ ನಾನು ಸಾಲ ತೀರಿಸ್ತಾ ಇದ್ದೀನಿ. ಆ ಸಾಲನೂ ಯಾರು ಗೊತ್ತಾ ಮಾಡಿರೋದು? ನನ್ನ ಫ್ರೆಂಡ್ ಹತ್ರನೇ
ಏನ್ ಮಮ್ಮ ಚೆನ್ನಾಗಿದ್ಯಾ? ಅಕ್ಕ ಚೆನ್ನಾಗಿದ್ದಾಳ? ನಿನ್ ಮಗಳು
ಮಾಡಿರೋದು. ಸೊ ಫ್ರೆಂಡ್ ಹತ್ರ ಮಾಡಿರೋ ಸಾಲ ಬೇಗ ತೀರಿಸ್ಬೇಕಲ್ಲ, ಹಾಗಾಗಿ ನಾನು ಟ್ಯಾಕ್ಸ್ ಕಟ್ಟಂಗಿಲ್ಲ. ಈಗ ನನಗೆ ಐದು ಲಕ್ಷ ಬಂದರೂ ನಾನು ಟ್ಯಾಕ್ಸ್ ಕಟ್ಟಂಗಿಲ್ಲ. ನನಗೆ ಐದು ಲಕ್ಷ ಒಂದೇ ಸತಿ ಯಾರು ಕೊಡೋದು ಇಲ್ಲ, ಅದು ಬೇರೆ ಪ್ರಶ್ನೆ. ಈಗ ನನಗೆ ಐದು ಲಕ್ಷ ಬಂದರೂ ನಾನು ಟ್ಯಾಕ್ಸ್ ಕಟ್ಟಂಗಿಲ್ಲ. ನನಗೆ ಐದು ಲಕ್ಷ ಒಂದೇ ಸತಿ ಯಾರು ಕೊಡೋದು ಇಲ್ಲ, ಅದು ಬೇರೆ ಪ್ರಶ್ನೆ.
ನಾಚಿಕೆ ಆಗೋದಿಲ್ವೇ ಹೆಸ್ಕೆ ಬದ್ ಬದುಕೋದಕ್ಕೆ?
So I am not tax holder. ಹಾಗಾಗಿ ನೀವೆಲ್ಲ ಖುಷಿ ಪಡುವಂಥ ವಿಷಯನ ನಿರ್ಮಲಾ ಸೀತಾರಾಮನ್ ಅವರು ಹೇಳಿದ್ದಾರೆ. ನೀವೆಲ್ಲ ಖುಷಿ ಪಡಿ, ನಾನು ಖುಷಿ ಪಡ್ತೀನಿ. ನನಗೆ ರೀಸನ್ ಇಲ್ಲದೆ ಖುಷಿ ಆಗುತ್ತೆ, ಆದರೂ ಖುಷಿ ಪಡ್ತಾ ಇದ್ದೀನಿ.
ಹುಚ್ಚ ಬಿಡಿ ಗುರು, ನಾನು ಹುಚ್ಚ ಬಿಡ್ತೀನಿ.
ಸೊ ಓಕೆ, ನಾನು ಈ ವ್ಲಾಗ್ನ ಇನ್ನೊಂದ್ರಲ್ಲಿ ಕಂಟಿನ್ಯೂ ಮಾಡ್ತೀನಿ. ಸದ್ಯಕ್ಕಿಷ್ಟೇ. Bye, meet you all in new vlog. Tata.